ಏನಿವತ್ತು ಇಪ್ಪತ್ತೈದನೇ ತಾರೀಕು ಭಾನುವಾರ ದಿವಸ ಶೋಭಾಯಾತ್ರೆ ಕಾರ್ಯಕ್ರಮಗಳು ತಾವೆಲ್ಲ ಏನೇನು ಹೇಳಿದರೆ ಅದೆಲ್ಲ ನಾನು ಇನ್ನೂ ಮತ್ತೆ ತಿಳ್ಕೊತೀನಿ. ನಗರದಲ್ಲಿರ್ತಕ್ಕಂಥ ಮತ್ತು ತಾಲೂಕಿನಾದ್ಯಂತ ಎಲ್ಲ ನಮ್ಮ ಭಾರತದ ಪ್ರಜೆಗಳು, ನಾವು ತಾಲೂಕಿನಾದ್ಯಂತ Sidlaghatta ತಾಲೂಕಿನ ಎಲ್ಲ ಪ್ರಜೆಗಳು ವ್ಯಾಪಾರ ವ್ಯವಹಾರಗಳೆಲ್ಲ ಮಾಡ್ಕೊತೀರಿ. ಪ್ರತಿಯೊಂದು ನಿಮ್ಮಲ್ಲಿ ವ್ಯವಹಾರಗಳಿರ್ತವೆ. ಅದೇ ಥರ ವ್ಯವಹಾರ ಮಾಡ್ಕೊಂಡು ಹೋಗಲಿ. ಪೊಲೀಸವ್ರ ಜೊತೆ ಕೈ ಜೋಡಿಸ್ಬೇಕಾಗುತ್ತೆ ನೀವು. ನಾವು ಕೂಡ ನಿಮ್ಮ ಜೊತೆಲಿ ಇರ್ತೀವಿ. ಏನು ಕಾರ್ಯಕ್ರಮಗಳು ಸ್ಟಾರ್ಟ್ ಮಾಡ್ಕೊತೀರಿ ಅದನ್ನು ನೀಟಾಗಿ, ಯಾಕಂದರೆ ಈ ರೋಡು ಡಬಲ್ ರೋಡ್ ಆಗುತ್ತೆ ದಿಬ್ಬರಳ್ಳಿವರೆಗೂ. ಈ ನಡುವೆ ರೋಡ್ ಚೆನ್ನಾಗಾಗಿದೆ, ಜನ ವೆಹಿಕಲ್ನ ಒಂದು ಸೈಡು ನಾವು ಹೋದ ವರ್ಷ ಏನು ಮಾಡಿದ್ರೆ ಅದೇ ಸರ್ ಕರ್ಕೊಂಬರ್ತೀವಿ. ಈ ಸೈಡ್ ನಾವೆಲ್ಲ ಡಬಲ್ ಪ ರೋಡ್ ಮಾಡ್ಕೊಬೇಕಾಗುತ್ತೆ, ಸಾರ್ವಜನಿಕರಿಗೂ ತೊಂದರೆ ಆಗಬಾರ್ದು. ಮೊದಲನೇದಾಗಿ ನಾವು ಸಾರ್ವಜನಿಕರಿಗೆ ಧಕ್ಕೆ ಉಂಟಾಗಿ ಮಾಡೋಕೆ ನಾನು ಬಿಟ್ಟೋದಿಲ್ಲ. ಆಮೇಲೆ ಈ ರೋ ಈ ರೋಡ್ ಕ ಹೋದ್ಮೇಲೆ ಆ ಕಡೆ ನಾವು ಡೈವರ್ಷನ್ ಮಾಡ್ಕೊತೀವಿ, ಬೈಪಾಸ್ ಎಲ್ಲ ಇರ್ತದೆ. ಇವೆಲ್ಲ ಮಾಡಿಕೊಂಡು ಅದಕ್ಕೆಲ್ಲ ನಾವು ಮುನ್ನೆಚ್ಚರಿಕೆ ಕಾರ್ಯಕ್ರಮಗಳು ಮಾಡ್ಕೊತೀವಿ. ಏನು ನಮ್ಮ ಸಲಾಮ್ ಅವ್ರು ಹೇಳಿದ್ರು, ಮತ್ತು ನಾರಾಯಣ ಸ್ವಾಮಿ ಅವ್ರು ಹೇಳಿದ್ರು, ನಮ್ಮ ಸರ್ ಅವ್ರು ಹೇಳಿದ್ರು, ಶೋಭಾಯಾತ್ರೆ ದಿವಸ ಒಬ್ಬ ವ್ಯಕ್ತಿನ ನೋಡಿ ಮಾತಾಡೋದು ಬೇಡ. ಶ್ರೀರಾಮ ದೇವರು ನಮ್ಮ ಮನೆ ದೇವರು, ನಮ್ಮ ಮನೆ ದೇವರು ರಾಮೇಶ್ವರ ಅಂತ. ನಾವು ವರ್ಷಕ್ಕೆ ಹದಿನಾಲ್ಕು ಹತ್ತು ವರ್ಷಕ್ಕೊಂದ್ಸರಿ ದೇವರು ಮಾಡ್ತೀವಿ. ನಾವು ಮಾಡಬೇಕಾದ್ರೆ ಲಕ್ಷಾಂತರ ಜನ ಸೇರ್ತಾರೆ. ಈ ವರ್ಷ ಬರೋ ವರ್ಷ ಮಾಡ್ಬೋದು. ಆದರೆ ನಾವು ನಾನು ಇದುವರೆಗೂ ಒಂದು ವರ್ಷ ಆರು ತಿಂಗಳಾಯ್ತು ಬಂದು ಸುಮಾರು ಕಾರ್ಯಕ್ರಮ ಮಾಡಿದ್ದೀವಿ. ರಂಜಾನ್ ಹಬ್ಬ ಇರ್ಬೋದು, ಬಕ್ರೀದ್ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಶ್ರೀಕೃಷ್ಣ ಜಯಂತಿ ಇರ್ಬೋದು, ಯಲ್ಲಮ್ಮ ದೇವಿ, ರೇಣುಕಾ ಯಲ್ಲಮ್ಮ ದೇವಿ, ಪೂಜಮ್ಮ ಕರ್ಗ, ಈ ಗಂಗಮ್ಮ ಕರ್ಗ, ಆಮೇಲೆ ಕರ್ಗಮ್ಮ ಕರ್ಗ, ಮತ್ತು ಎಲ್ಲ ಜಯಂತಿಗಳು ಕೂಡ ಭಾಳ ಚೆನ್ನಾಗಿ ನಮ್ಗೆ ಯಾರೂ ಪೊಲೀಸ್ ಇಲಾಖೆಗೆ ಅವನಡಕಾಗಿ ನಡೆದಿಲ್ಲ. ಅದು ನಮ್ಮ Sidlaghatta ಜನತೆ, ನಾನು ಅವ್ರಿಗೆಲ್ಲ ಆಭಾರಿಯಾಗಿದ್ದೀನಿ. ನಾವೇನೋ ಕೋಪದಾಗ ನಾವು ರೇಗ್ಬೋದು ಅಷ್ಟೇ, ಕೋಪ ಯಾರ ಮ್ಯಾಗ ದೃಷ್ಟಿಕೋನ ಇರೋದಿಲ್ಲ. ಅಲ್ಲಿ ಇರೋ ವಿಷಯಕ್ಕೆ ತಕ್ಕಂಗೆ ಅಷ್ಟೇ ಕೋಪ ಬರುತ್ತೆ. ಬಟ್ ಅವ್ರಿಗೆ ನಾವು ತೊಂದರೆ ಕೊಡ್ಬೇಕಂತ ಬೆನ್ನೆತ್ಕೊಂಡು ಕೊಡುವಂಥ ವ್ಯಕ್ತಿಗಳಲ್ಲ ನಮ್ಮ ಪೊಲೀಸ್ ಇಲಾಖೆನಾಗಿಲ್ಲ. ನೀವು ಕೂಡ ನಮ್ಮ ಪೊಲೀಸವ್ರಿಗೆ ಭಾಳ ನಮ್ಮ ನಮ್ಮ ಜಿಲ್ಲೆ ಅಂತ ನೋಡಿ ಬರ್ತಾ ಇದ್ದೀವಿ, ಜಿಲ್ಲೆ ಕೂಡ ನೋಡ್ತಾ ಇದ್ದೀವಿ. ನಮ್ಮ ಪೊಲೀಸ್ ಇಲಾಖೆ ಅದು ನಮ್ಮ ತಾಲೂಕು ಸರ್ಕಲ್ ಇರ್ತಕ್ಕಂಥ ಎಲ್ಲ ಪೊಲೀಸವ್ರ ಜೊತೆ ಸಹಕಾರ ಮಾಡಿದ್ದೀರಿ. ಆಮೇಲೆ ಈ ಅನೈತಿಕ ಚಟುವಟಿಕೆಗಳು, ಏನೋ ಅಕ್ರಮ ಚಟುವಟಿಕೆಗಳಿಗೆ ಯಾರು ನೀವು ಸಹಾಯ ಮಾಡಲಿಲ್ಲ. ಇದುವರೆಗೂ ನಮ್ಗೆ ಬಿಡಿ ಅಂತ ಒಬ್ಬರು ಕೇಳಲಿಲ್ಲ. ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಇಂಥವು ಕೂಡ ಯಾರು ಕೂಡ ಏನೋ ಗಲಾಟೆ ಪಲಾಟೆ ಬರ್ತದೆ ನಮ್ಮ ಲೆವೆಲಾಗ, ಅಲ್ಲೇ ಮೂರು ಸಬ್ ಇನ್ಸ್ಪೆಕ್ಟರ್ ಲೆವೆಲೆಲ್ಲ ಸಹಾಯ ಮಾಡಿರ್ತೀವಿ. ಅದನ್ನೂ ಒಂದು ದೃಷ್ಟಿಯಲ್ಲಿ ಇಟ್ಕೊಳ್ಳಿ. ನೀವು ಪೊಲೀಸರು ಸಂಘರ್ಷಕ್ಕೆ ಬರಬೇಡಿ. ನಾವು ನೀವೆಲ್ಲ ಹೊಂದಾಣಿಕೆ ಮಾಡಿಕೊಂಡು ಒಂದು ಕಾರ್ಯಕ್ರಮನ ಈ ಸಾರಿ ಯಶಸ್ವಿಗೊಳಿಸೋಣ. ಎಲ್ಲ ಬಾಂಧವ್ರಿಗೂ ಎಲ್ಲರಿಗೂ ಈ ಸವಿನಿಂದ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಾನು ನಾವು ಹೇಳ್ತಕ್ಕಂಥ ಒಂದು ಕೆಲವು ಸೂಚನೆಗಳಿರ್ತವೆ, ಅದನ್ನು ನಾನು ತಮಗೆ ಹೇಳ್ತೀನಿ. ಈ ಸಭೆ.
ವ್ಯವಸ್ಥೆಯನ್ನ ಕಾಪಾಡೋದ್ರ ಮುಖಾಂತರ ಹಾಗೂ ನಮ್ಮ ಪೊಲೀಸ್ ಇಲಾಖೆ ಯಾವ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ ಅದರ ಅತಿಮಿತಿಯಲ್ಲೇ ಕಾರ್ಯಕ್ರಮವನ್ನ ನಡೆಸೋದ್ರ ಮುಖಾಂತರ ಎಲ್ಲ ಧರ್ಮದ ಮುಖಂಡರು ಸಹ ಅದರಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ತುಂಬಾ ಚೆನ್ನಾಗಿ ಎರಡು ಬಾರಿ ಶ್ರೀರಾಮ ಶೋಭಾಯಾತ್ರೆಯನ್ನ Sidddlaghatta ಜನ ನೆರವೇರಿಸಿದ್ದಾರೆ. ಅದೇ ನಿಟ್ಟಿನಲ್ಲಿ ಎಲ್ಲರ ಆಸೆಯ ಮೇರೆಗೆ ಈ ಬಾರಿಯೂ ಸಹ ಶಿಡ್ಲಘಟ್ಟದಲ್ಲಿ ಶ್ರೀರಾಮ ಶೋಭಾಯಾತ್ರೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರ ಅನಿಸಿಕೆನೂ ಇಷ್ಟೇ. ಮೊದಲು ನಾನು ಭಾರತೀಯ, ಆಮೇಲೆ ಬೇರೆ ನಮ್ಮ ನಮ್ಮಲ್ಲಿ ಮಾಡಿರ್ತಕ್ಕಂಥ ಒಂದು ಧರ್ಮ ಅದು ಸೆಕೆಂಡ್ರಿ. ನಾನು ಭಾರತೀಯ ಅನ್ನೋ ಒಂದು ಇದರಲ್ಲಿ ಶ್ರೀರಾಮ ಶೋಭಾಯಾತ್ರೆಗೆ ಇದಕ್ಕೂ ಮುಂಚೆ ಎಲ್ಲ ಧರ್ಮದ, ವಿಶೇಷವಾಗಿ ನಮ್ಮ ಬಾಂಧವರು, ತುಂಬಾ ಮುಸಲ್ಮಾನ್ ಬಾಂಧವರು ಸಹ ಇಲ್ಲಿ ಪ್ರೊಸೆಷನ್ ಬರಬೇಕಾದ್ರೆ ಬನ್ನ ಭಾಗಿಯಾಗಿರ್ತಕ್ಕಂಥ ಭಕ್ತಾದಿಗಳಿಗೆ ನೀರು ಕೊಡೋದ್ರ ಮುಖಾಂತರ, ಮಜ್ಜಿಗೆ ಪಾಕೆಟ್ ಕೊಡೋದ್ರ ಮುಖಾಂತರ, ಒಂದ್ಸರಿ ಮಳೆ ಬಂತು ಲಾಸ್ಟ್ ಇದ್ರಲ್ಲಿ, ಅವರೇ ಅಲ್ಲಿ ಗಾಡಿಗಳಿರೋದನ್ನ ತೆರವು ಮಾಡೋದ್ರ ಮುಖಾಂತರ ಆ ಶ್ರೀರಾಮ ಶೋಭಾಯಾತ್ರೆಗೆ ವಿಶೇಷವಾಗಿ ಅವರ ಕೊಡುಗೆನೂ ಇದೆ ಅದರಲ್ಲಿ. ಹಾಗಾಗಿ ಈ ಮುಖಾಂತರ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೋತೀನಿ, ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆ ಬೆಳಗ್ಗೆ ಹನ್ನೊಂದು ಗಂಟೆ ಅಂತ ಹೇಳಿದ್ರೆ ಅವರು ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಅಲ್ಲಿ ಹಾಜರಿರ್ತಾರೆ. ಲಾಸ್ಟ್ ಇಯರ್ ಅಷ್ಟೇ, ಉರಿ ಬಿಸಿಲಿನಲ್ಲೂ ಸಹ ಎಲ್ಲ ನಮ್ಮ ಪೊಲೀಸ್ ಇಲಾಖೆಯವರು ಅವರ ಶಕ್ತಿ ಮೀರಿ ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ, ನಮ್ಮ Sidddlaghatta ಜನತೆ ಪರವಾಗಿ ಮೊದಲಿಗೆ ಅವರಿಗೆ ನಾವು ಹೃತ್ಪೂರ್ವಕವಾದಂತಹ ಒಂದು ವಂದನೆಗಳನ್ನ ಅರ್ಪಿಸೋಣ. ಈ ಕುರಿತಾಗಿ ನಾವು ನಮ್ಮ ಶ್ರೀನಿವಾಸ ಅವರ ಒಂದು ಕರೆ ಮೇರೆಗೆ ನಾವು ಎಸ್ ಪಿ ಸಾಹೇಬ್ರನ್ನ ಭೇಟಿ ಮಾಡಿದ್ವಿ. ಅವರ ಹತ್ರ ಕೂತಿರ್ಬೇಕಾದ್ರೆ ಅವ್ರೊಂದು ಮಾತು ಹೇಳಿದ್ರು, ಗೌಡ್ರೆ ಶಿಡ್ಲಘಟ್ಟದಲ್ಲಿ
ನಾವೆಲ್ಲ ಕೆಲಸ ಮಾಡಬೇಕಂತ, ಸಹಕಾರ ಕೊಡಬೇಕಂತ ಮನವಿ ಮಾಡ್ಕೊತಾ ಇದ್ದೀನಿ.
ಚೇರ್ ಕೊಡಿ, ಈ ಕಡೆ ಬನ್ನಿ.
ಯಾವುದೇ ಗಲಭೆ ಇಲ್ಲ ಅಂದರೆ, ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲರೂ ಸೇರಿ ಮಾಡಿ ಮಾಡ್ಬೇಕಂತ ಎಲ್ರಿಗೂ ನಮ್ಮ.
ಎಸ್ ಪಿ ಕಾನ್ಸ್ಟೇಬಲ್ಗಳು ಬಂದು ಇಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ರಿ.
ಮಾರೋದು ಹಿಂದೂಗಳೇ, ಆದ್ರೆ ಮುಸಲ್ಮಾನ್ ಬಂಧುಗಳು ರೇಷ್ಮೆ ತೆಗಿಲಿಲ್ಲ ಅಂದ್ರೆ ಮುಂದಕ್ಕೆ ಹೋಗೋದಿಲ್ಲ. ಅವರೇ ಕಷ್ಟ ಬಿದ್ದು ರೇಷ್ಮೆ ತೆಗಿಯೋದು ಅವರೇ, ಮತ್ತೆ ಅದನ್ನ ಟ್ವಿಸ್ಟ್ ಮಾಡೋದು ಅವರೇ, ಮತ್ತೆ ಸೀರೆ ಉಟ್ಕೊಳೋದು ಹಿಂದೂ ಮಹಿಳೆಯರೇ.
ಚೇರ್ ಕೊಡ್ರಿ.
ಆದ್ರೆ ಇದು ಹೆಂಗಿದೆ ಅಂದ್ರೆ ಬಾಂಧವ್ಯ ಒಬ್ರಿಗೊಬ್ರು ಒಬ್ರೊಬ್ರು ಬಿಡ್ದಿರ ಎಲ್ಲರೂ ಇರಬೇಕು ಅಂತ. ಆದ್ರೆ ಕೆಲವರು ಅನ್ಎಜುಕೇಟೆಡ್ಸು, ಗೊತ್ತಿಲ್ದಿರೋರು ಸುಮ್ಮನೆ ಅದನ್ನ ಎತ್ಕಟ್ಟಿ ಮಾಡಿ ಈ ಸಣ್ಣ ಪಣ್ಣ ಮಾಡ್ತಾ ಇರ್ತಾರೆ. ದಯವಿಟ್ಟು ಆ ಥರ ಏನು ಆಗ್ದಿರಾ, ಅವ್ರದೇ ದೇವ ಪೂಜೆ ಆದ್ರೂ ನಾವು ಹೋಗ್ಬೇಕು, ನಮ್ದು ಆದ್ರೂ ಅವರು ಆಗ್ಬೇಕು, ಅವರು ನಮ್ಮ ಜೊತೆಗೆ ಭಾಗಿಯಾಗಿ ಎಲ್ಲರೂ ದಯವಿಟ್ಟು ಬರಬೇಕು ಅಂತ ಹೇಳ್ತಾ, ಈ ಸಭೆನ ಯಶಸ್ವಿ ಮಾಡಬೇಕು ಅಂತ ಹೇಳ್ತಾ, ಶಾಂತಿಯುತವಾಗಿ ಈಗ ಹೆಚ್ಚು ಕಮ್ಮಿ ಸುಮಾರು ಸಾಹೇಬರು ಬಂದಾಗಿಂದ ನಮ್ಮೂರಲ್ಲಿ ಈ ಥರ ಯಾವುದು ಗಲಭೆ ಆಗ್ಬೋದು, ಏನೇ ಆಗ್ಬೋದು, ಈ ಪುಡಾರಿಗಳು ಕೆಲ್ಸಕ್ಕೆ ಬಾರ್ದವರು ಅವರು ಇವರು ಸಣ್ಣ ಬಣ್ಣವ್ರಿಗೆ ಸಿಂಹ ಸ್ವಪ್ನ ಆಗ್ಬಿಟ್ಟಿದ್ದಾರೆ. ನಮ್ಮ ಸಾಹೇಬ್ರು ರಾತ್ರಿ ಕನ್ಸಲ್ಲಿ ಬರ್ತಾರೆ ಅವರು, ಏನಾದರೂ ಮಾಡಬೇಕು ಅಂತ. ಅವರು ಅದನ್ನ ಕಾಪಾಡೋದಕ್ಕೆ ಅವ್ರು ಕರೆಕ್ಟಾಗಿದ್ದಾರೆ. ಈಗ ಅದರಲ್ಲೂ ಸಹ ನಾವು ನಮ್ಮ ತಪ್ಪುಗಳು ಮಾಡಬಾರ್ದು ಅಂತ ಹೇಳ್ತಾ, ಪ್ರತಿಯೊಬ್ಬರು ಶಾಂತಿಯುತವಾಗಿ ಏನಾದರೂ ಸಣ್ಣ ಬಣ್ಣ ಬಂದರೆ ಅವ್ರವರೆಗೂ ನಾವು ಹೋಗ್ಲೇಬಾರ್ದು, ನಾವೇ ಅದನ್ನ ಅಲ್ಲೇ ಕ್ಲಿಯರ್ ಮಾಡಿಕೊಂಡು ಶಾಂತಿಯುತವಾಗಿ ಎಲ್ಲರೂ ಹೋಗಿ ಮಾಡಬೇಕು ಅಂತ. ಅದ್ರ ಮೇಲೆ ಬಂದರೆ ಅವರು ಅದನ್ನ ಕಂಟ್ರೋಲ್ ಮಾಡೋಂಥದ್ದು ಇದ್ದೇ ಇರುತ್ತೆ ಡಿಪಾರ್ಟ್ಮೆಂಟ್, ಅಲ್ಲಿವರೆಗೂ ಹೋಗ್ಬಾರ್ದು. ಇದು ಒಂಥರ ನಮ್ಮೂರಲ್ಲಿ ಹಬ್ಬ ಇದ್ದಂಗೆ, ದಯವಿಟ್ಟು ಇದನ್ನು ಯಶಸ್ವಿ ಮಾಡಬೇಕು ಅಂತ ಎಲ್ಲರಲ್ಲಿ ಗಣ್ಯ ವ್ಯಕ್ತಿಗಳಲ್ಲಿ ಹೇಳ್ತಾ ನಾನು ಎರಡು ಮಾತು ಮಾತಾಡೋಕೆ ಅವಕಾಶ.
ನಮ್ಮ ಗೌಡರು ಏನು ಈಗಾಗಲೇ ಪ್ರಸ್ತಾಪವನ್ನು ಕೊಟ್ಟಿದ್ದಾರೆ, ಅದು ಸರಿಯಾಗಿದೆ. ಅದಕ್ಕೆ ನಮ್ಮದು ಬೆಂಬಲ ಇದೆ. ಯಾವ ರೀತಿ ಮಾಡಬೇಕಾಗಿದೆ ಅದಕ್ಕೆ ಶಾಂತಿಪೂರ್ವವಾಗಿ ನಮ್ಮ ಇಲಾಖೆಯವರು ಏನು ಸೂಚನೆ ಕೊಡ್ತಾರೆ ಅದ್ರ ಪ್ರಕಾರ ಮಾಡಿದ್ರೆ ಎಲ್ಲರೂ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ನಗರದಲ್ಲಿ ಶಾಂತಿ ಇರುತ್ತೆ. ಒಂದು ಹಬ್ಬ ಥರ, ಒಂದು ಒಂದು ಧರ್ಮ ಅಂದರೆ ಒಂದು ದೇವರದ್ದು ಕಾರ್ಯಕ್ರಮ ಅಂದರೆ ಎಲ್ಲರೂ ಅದರಲ್ಲಿ ಭಾಗಿಯಾಗ್ತೀವಿ. ನಾವು ಸಹ ಆ ಒಂದು ಶ್ರೀರಾಮ ದೇವಸ್ಥಾನ ಅಕ್ಕಪಕ್ಕದಲ್ಲೇ ನಾವು ಹುಟ್ಟಿ ಬೆಳೆದು ಅದು ಅನೇಕ ಕಾರ್ಯಕ್ರಮಗಳು ನಾವು ನೋಡಿದ್ದೀವಿ. ಈಗಿನಿಂದನಲ್ಲ, ಈಗ ಬಂದಿರೋರಿಗೆಲ್ಲರಿಗೂ ವಿಚಾರಗಳು ಗೊತ್ತಿರಲ್ಲ. ಈಗಾಗಲೇ ಹೊಸ ದೇವಸ್ಥಾನ ಕಟ್ತಾ ಇದ್ದಾರೆ. ಅದಕ್ಕೂ ನಾವು ಪ್ರತಿದಿನವೂ ನಾವು ನಮ್ಮ ಸಂಬಂಧಪಟ್ಟ ಲೀಡರ್ಸ್ ನಟರಾಜ್ ಆಗಲಿ, ಕೋಬ್ರಾ ನಾಗರಾಜ್ ಆಗಲಿ ಎಲ್ಲರೂ ಸೇರ್ತಾರೆ. ಆ ಟೈಮ್ನಲ್ಲಿ ನಾವು ಸಹ ಹೋಗಿ ಕುತ್ಕೊಂಡು ಅಲ್ಲಿ ಏನೇನು ನಡೀತದೆ, ಯಾವ್ಯಾವ ರೀತಿ ಇರುತ್ತೆ, ಅದಕ್ಕೆಲ್ಲ ಭಾಗಿಯಾಗ್ತಾ ಇರ್ತೀವಿ. ಒಂದು ಒಳ್ಳೆಯ ಕಾರ್ಯಕ್ರಮ. ಒಂದು ದೇವರು ಅಂದರೆ ಎಲ್ಲರದ್ದು ಒಂದು ದೇವರೇ. ಅದಕ್ಕೆ ಗೌಡರು ಯಾವ ರೀತಿ ಶಾಂತಿಯಾಗಿ ನಾವು ಈ ಕಾರ್ಯಕ್ರಮ ಮಾಡಬೇಕಂತ ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ಅದೇ ರೀತಿ ನಡ್ಕೊಂಡು ಹೋದರೆ ಎಲ್ಲರಿಗೂ ಅನುಕೂಲ ಆಗಿರುತ್ತೆ, ಎಲ್ಲರಿಗೂ ಖುಷಿಯಾಗಿರುತ್ತೆ. ಇದು ನಾವು ಬಹುಮತವನ್ನು ಕೊಡ್ತೀವಿ, ಸಹಮತ ಕೊಡ್ತೀವಿ, ಇದು ಮಾಡ್ಬೋದು. ಅದನ್ನ ನಮ್ಮದು ಅಪೇಕ್ಷೆ.
ವ್ಯಕ್ತಿಗೆ ಧಕ್ಕೆ ಬರ್ದಂಗೆ, ಒಬ್ಬ ವ್ಯಕ್ತಿಗೆ ಸ್ವಾತಂತ್ರ್ಯವನ್ನು ಕಳೀಬಾರ್ದು ಅನ್ನೋ ಒಂದು ವಿಚಾರಗಳು ತಾವು ತಾವೆಲ್ಲ ಹೇಳಿದ್ದೀವಿ. ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಸಾಮರಸ್ಯ ಭಾವೈಕ್ಯತೆ ಯಾವಾಗಿರ್ತದೋ ಅದು ದೇಶ ಮತ್ತು ರಾಜ್ಯ, ನಾವಿರ್ತಕ್ಕಂಥ ವಾತಾವರಣ ಪರಿಸರ ಭಾಳ ಸುಭದ್ರವಾಗಿರ್ತದೆ ಅಂತ ಹೇಳೋಕ್ಕೆ ಬಯಸ್ತೇನೆ. ಏನಿವತ್ತು ಇಪ್ಪತ್ತೈದನೇ ತಾರೀಕು ಭಾನುವಾರ ದಿವಸ ಶೋಭಾಯಾತ್ರೆ ಕಾರ್ಯಕ್ರಮಗಳು ತಾವೆಲ್ಲ ಏನೇನು ಹೇಳಿದರೆ ಅದೆಲ್ಲ ನಾನು ಇನ್ನೂ ಮತ್ತೆ ತಿಳ್ಕೊತೀನಿ. ನಗರದಲ್ಲಿರ್ತಕ್ಕಂಥ ಮತ್ತು ತಾಲೂಕಿನಾದ್ಯಂತ ಎಲ್ಲ ನಮ್ಮ ಭಾರತದ ಪ್ರಜೆಗಳು, ನಾವು ತಾಲೂಕಿನಾದ್ಯಂತ Sidddlaghatta ತಾಲೂಕಿನ ಎಲ್ಲ ಪ್ರಜೆಗಳು ವ್ಯಾಪಾರ ವ್ಯವಹಾರಗಳೆಲ್ಲ ಮಾಡ್ಕೊತೀರಿ. ಪ್ರತಿಯೊಂದು ನಿಮ್ಮಲ್ಲಿ ವ್ಯವಹಾರಗಳಿರ್ತವೆ. ಅದೇ ಥರ ವ್ಯವಹಾರ ಮಾಡ್ಕೊಂಡು ಹೋಗಲಿ. ಪೊಲೀಸವ್ರ ಜೊತೆ ಕೈ ಜೋಡಿಸ್ಬೇಕಾಗುತ್ತೆ ನೀವು. ನಾವು ಕೂಡ ನಿಮ್ಮ ಜೊತೆಲಿ ಇರ್ತೀವಿ.
ಏನು ಕಾರ್ಯಕ್ರಮಗಳು ಸ್ಟಾರ್ಟ್ ಮಾಡ್ಕೊತೀರಿ ಅದನ್ನು ನೀಟಾಗಿ, ಯಾಕಂದರೆ ಈ ರೋಡು ಡಬಲ್ ರೋಡ್ ಆಗುತ್ತೆ ದಿಬ್ಬರಳ್ಳಿವರೆಗೂ. ಈ ನಡುವೆ ರೋಡ್ ಚೆನ್ನಾಗಾಗಿದೆ, ಜನ ವೆಹಿಕಲ್ನ ಒಂದು ಸೈಡು ನಾವು ಹೋದ ವರ್ಷ ಏನು ಮಾಡಿದ್ರೆ ಅದೇ ಸರ್ ಕರ್ಕೊಂಬರ್ತೀವಿ. ಈ ಸೈಡ್ನವರೆಲ್ಲ ಡಬಲ್ ಪ ರೋಡ್ ಮಾಡ್ಕೊಬೇಕಾಗುತ್ತೆ, ಸಾರ್ವಜನಿಕರಿಗೂ ತೊಂದರೆ ಆಗಬಾರ್ದು. ಮೊದಲನೇದಾಗಿ ನಾವು ಸಾರ್ವಜನಿಕರಿಗೆ ಧಕ್ಕೆ ಉಂಟು ಮಾಡೋಕೆ ನಾನು ಬಿಟ್ಟೋದಿಲ್ಲ. ಆಮೇಲೆ ಈ ರೋ ಈ ರೋಡ್ ಕ ಹೋದ್ಮೇಲೆ ಆ ಕಡೆ ನಾವು ಡೈವರ್ಷನ್ ಮಾಡ್ಕೊತೀವಿ, ಬೈಪಾಸ್ ಎಲ್ಲ ಇರ್ತದೆ, ಇವೆಲ್ಲ ಮಾಡಿಕೊಂಡು ಅದಕ್ಕೆಲ್ಲ ನಾವು ಮುನ್ನೆಚ್ಚರಿಕೆ ಕಾರ್ಯಕ್ರಮಗಳು ಮಾಡ್ಕೊತೀವಿ. ಏನು ನಮ್ಮ ಸಲಾಮ್ ಅವ್ರು ಹೇಳಿದ್ರು, ಮತ್ತು ನಾರಾಯಣ ಸ್ವಾಮಿ ಅವ್ರು ಹೇಳಿದ್ರು, ನಮ್ಮ ಅಫ್ಸರ್ ಅವ್ರು ಹೇಳಿದ್ರು, ಶೋಭಾಯಾತ್ರೆ ದಿವಸ ಒಬ್ಬ ವ್ಯಕ್ತಿನ ನೋಡಿ ಮಾತಾಡೋದು ಬೇಡ. ಶ್ರೀರಾಮ ದೇವರು ನಮ್ಮ ಮನೆ ದೇವರು, ನಮ್ಮ ಮನೆ ದೇವರು ರಾಮೇಶ್ವರ ಅಂತ. ನಾವು ವರ್ಷಕ್ಕೆ ಹದಿನಾರು ಹತ್ತು ವರ್ಷಕ್ಕೊಂದ್ಸರಿ ದೇವರು ಮಾಡ್ತೀವಿ. ನಾವು ಮಾಡಬೇಕಾದ್ರೆ ಲಕ್ಷಾಂತರ ಜನ ಸೇರ್ತಾರೆ. ಈ ವರ್ಷ ಬರೋ ವರ್ಷ ಮಾಡ್ಬೋದು. ಆದರೆ ನಾವು ನಾನು ಇದುವರೆಗೂ ಒಂದು ವರ್ಷ ಆರು ತಿಂಗಳಾಯ್ತು ಬಂದು ಸುಮಾರು ಕಾರ್ಯಕ್ರಮ ಮಾಡಿದ್ದೀವಿ. ರಂಜಾನ್ ಹಬ್ಬ ಇರ್ಬೋದು, ಬಕ್ರೀದ್ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಶ್ರೀಕೃಷ್ಣ ಜಯಂತಿ ಇರ್ಬೋದು, ಎಲ್ಲಮ್ಮ ದೇವಿ, ರೇಣುಕಾ ಎಲ್ಲಮ್ಮ ದೇವಿ, ಪೂಜಮ್ಮ ಕರ್ಗ, ಈ ಗಂಗಮ್ಮ ಕರ್ಗ, ಆಮೇಲೆ ಕರಗಮ್ಮ ಕರ್ಗ, ಮತ್ತು ಎಲ್ಲ ಜಯಂತಿಗಳು ಕೂಡ ಭಾಳ ಚೆನ್ನಾಗಿ ನಮ್ಗೆ ಯಾರೂ ಪೊಲೀಸ್ ಇಲಾಖೆಗೆ ಅವನಡಕಾಗಿ ನಡೆದಿಲ್ಲ. ಅದು ನಮ್ಮ Sidddlaghatta ಜನತೆ, ನಾನು ಅವ್ರಿಗೆಲ್ಲ ಆಭಾರಿಯಾಗಿದ್ದೀನಿ. ನಾವೇನೋ ಕೋಪದಾಗ ನಾವು ರೇಗ್ಬೋದು ಅಷ್ಟೇ, ಕೋಪ ಯಾರ ಮ್ಯಾಗ ದೃಷ್ಟಿಕೋನ ಇರೋದಿಲ್ಲ. ಅಲ್ಲಿ ಇರೋ ವಿಷಯಕ್ಕೆ ತಕ್ಕಂಗೆ ಅಷ್ಟೇ ಕೋಪ ಬರುತ್ತೆ. ಬಟ್ ಅವ್ರಿಗೆ ನಾವು ತೊಂದರೆ ಕೊಡ್ಬೇಕಂತ ಬೆನ್ನೆತ್ಕೊಂಡು ಕೊಡುವಂಥ ವ್ಯಕ್ತಿಗಳಲ್ಲ ನಮ್ಮ ಪೊಲೀಸ್ ಇಲಾಖೆನಾಗಿಲ್ಲ. ನೀವು ಕೂಡ ನಮ್ಮ ಪೊಲೀಸವ್ರಿಗೆ ಭಾಳ ನಮ್ಮ ನಮ್ಮ ಜಿಲ್ಲೆ ಅಂತ ನೋಡಿ ಬರ್ತಾ ಇದ್ದೀವಿ, ಜಿಲ್ಲೆ ಕೂಡ ನೋಡ್ತಾ ಇದ್ದೀವಿ. ನಮ್ಮ ಪೊಲೀಸ್ ಇಲಾಖೆ ಅದು ನಮ್ಮ ತಾಲೂಕು ಸರ್ಕಲ್ ಇರ್ತಕ್ಕಂಥ ಎಲ್ಲ ಪೊಲೀಸವ್ರ ಜೊತೆ ಸಹಕಾರ ಮಾಡಿದ್ದೀರಿ. ಆಮೇಲೆ ಈ ಅನೈತಿಕ ಚಟುವಟಿಕೆಗಳು, ಏನೋ ಅಕ್ರಮ ಚಟುವಟಿಕೆಗಳಿಗೆ ಯಾರು ನೀವು ಸಹಾಯ ಮಾಡಲಿಲ್ಲ. ಇದುವರೆಗೂ ನಮ್ಗೆ ಬಿಡಿ ಅಂತ ಒಬ್ಬರು ಕೇಳಲಿಲ್ಲ. ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಇಂಥವು ಕೂಡ ಯಾರು ಕೂಡ ಏನೋ ಗಲಾಟೆ ಪಲಾಟೆ ಬರ್ತದೆ ನಮ್ಮ ಲೆವೆಲಾಗ, ಅಲ್ಲೇ ಮೂರು ಸಬ್ ಇನ್ಸ್ಪೆಕ್ಟರ್ ಲೆವೆಲೆಲ್ಲ ಸಹಾಯ ಮಾಡಿರ್ತೀವಿ. ಅದನ್ನೂ ಒಂದು ದೃಷ್ಟಿಯಲ್ಲಿ ಇಟ್ಕೊಳ್ಳಿ. ನೀವು ಪೊಲೀಸರು ಸಂಘರ್ಷಕ್ಕೆ ಬರಬೇಡಿ. ನಾವು ನೀವೆಲ್ಲ ಹೊಂದಾಣಿಕೆ ಮಾಡಿಕೊಂಡು ಒಂದು ಕಾರ್ಯಕ್ರಮನ ಈ ಸಾರಿ ಯಶಸ್ವಿಗೊಳಿಸೋಣ. ಎಲ್ಲ ಬಾಂಧವ್ರಿಗೂ ಎಲ್ಲರಿಗೂ ಈ ಸವಿನಿಂದ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಾನು ನಾವು ಹೇಳ್ತಕ್ಕಂಥ ಒಂದು ಕೆಲವು ಸೂಚನೆಗಳಿರ್ತವೆ, ಅದನ್ನು ನಾನು ತಮಗೆ ಹೇಳ್ತೀನಿ. ಈ ಸಭೆ.